ವೆಲ್ಕಮ್ ಬ್ಯಾಕ್ ಟು ಸ್ನೇಹಿತರೆ ನಿಮಗೇನಾದರೂ ಕೋಪ ಬಂದರೆ ಜನರೊಂದಿಗೆ ಅಲ್ಲ ಮನಸ್ಸಿನೊಂದಿಗೆ ಹೋರಾಡಿ ತೊಂದರೆ ಬಂದರೆ ನಿಮ್ಮೊಂದಿಗೆ ಅಲ್ಲ ಕಾಲದೊಂದಿಗೆ ಹೋರಾಡಿ ಹೆದರಬೇಡಿ ಆರಂಭಕ್ಕೆ ಮೊದಲು ಎಲ್ಲವೂ ಶೂನ್ಯವೇ ಜೀವನದಲ್ಲಿ ಎಲ್ಲರಿಗೂ ಸಿಗುವ ಸಾಮಾನ್ಯ ಹೂವಾಗಬೇಡಿ ಕಷ್ಟಪಟ್ಟವರಿಗೆ ಸಿಗುವ ಹೂವಾಗಿರಿ ನಗುವನ್ನು ದುಡ್ಡು ಕೊಟ್ಟು ಕೂಡ ಖರೀದಿಸಲು ಆಗುವುದಿಲ್ಲ ಅಳುವನ್ನು ಎಷ್ಟು ಆತ್ಮೀಯರಿದ್ದರೂ ಕೂಡ ಹಂಚಲಾಗುವುದಿಲ್ಲ ಜೀವನದಲ್ಲಿ ಏನಾದರೂ ಗಳಿಸಿದ್ದೇನೆ ಎಂಬ ಅಹಂಕಾರಕ್ಕಿಂತ ಬದುಕನ್ನು ಅನುಭವಿಸುತ್ತಾ ಬದುಕಿದ್ದೇನೆ ಎಂಬ ಸಾರ್ಥಕತೆ ಇರಬೇಕು ನಮ್ಮಲ್ಲಿರುವ ಗುಣ ಸೋರಿಕೆ ಆದರೆ ಮತ್ತೊಬ್ಬರ ಬದುಕಿಗೆ ದಾರಿದೀಪವಾಗಬೇಕೇ ಹೊರತು ಇನ್ನೊಬ್ಬರ ಜೀವನಕ್ಕೆ ಅದು ಹಾನಿಯಾಗಬಾರದು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಒಂದು ವೇಳೆ ಯಾರಾದರೂ ಬಿಟ್ಟು ಹೋಗಿದ್ದರೆ ನಿಮ್ಮವರೆಲ್ಲರೂ ನಿಮ್ಮನ್ನು ಬಿಟ್ಟು ದೂರ ಹೋದರು ಎಂದು ಬೇಜಾರು ಮಾಡಿಕೊಳ್ಳಬೇಡಿ ಬಿಟ್ಟು ಹೋದವರಿಗೆ ನಿಮ್ಮ ಜೊತೆ ಇರುವ ಯೋಗ್ಯತೆ ಮತ್ತು ಅರ್ಹತೆ ಎರಡೂ ಇಲ್ಲ ಎಂದುಕೊಂಡು ಜೀವನದಲ್ಲಿ ಖುಷಿಯಾಗಿರಿ ನೆನಪಿರಲಿ ಸ್ನೇಹಿತರೆ ನಿಮ್ಮ ವಿವೇಕವನ್ನು ನಿಮ್ಮ ಸ್ವಾರ್ಥ ಮುಳುಗಿಸುತ್ತದೆ ಮನುಷ್ಯನ ವಿವೇಕವೇ ಒಂದು ದೊಡ್ಡ ಸ್ವಾರ್ಥ ಮನೋಭಾವದ ಮನಸ್ಸು ಧೂಳು ಮುಸುಕಿದ ಕನ್ನಡಿಯಂತೆ ಅದರೊಳಗೆ ಏನು ಸ್ಪಷ್ಟವಾಗಿ ನೋಡಲು ಸಾಧ್ಯವೇ ಇಲ್ಲ ಸ್ವಾರ್ಥ ಎಂಬ ಈ ಪದರವನ್ನು ಸರಿಸಿದಾಗ ಮಾತ್ರ ಜೀವನ ಸುಂದರವಾಗಿ ಕಾಣಿಸುತ್ತದೆ ಬದುಕು ನಿಧಾನವಾಗಿ ಪಾಠ ಕಲಿಸುತ್ತದೆ ನಿಮ್ಮತನವನ್ನು ಅಡವಿಟ್ಟು ಯಾರನ್ನು ನೀವು ಪ್ರೀತಿಸುವ ಅಗತ್ಯವಿಲ್ಲ ಯಾಕೆಂದರೆ ಇಲ್ಲಿ ಯಾರು ಯಾರಿಗೂ ಅನಿವಾರ್ಯರಲ್ಲ ನೆನಪಿಡಿ ಸ್ನೇಹಿತರೆ ನಿಮ್ಮ ದುಃಖದಲ್ಲಿ ಜೊತೆಗಿದ್ದವರನ್ನು ಸುಖದಲ್ಲಿ ಮರೆಯಬಾರದು ನಿಮ್ಮ ಸುಖವನ್ನು ಸಹಿಸದವರನ್ನು ದುಃಖದಲ್ಲಿಯೂ ಕೂಡ ಕರೆಯಬಾರದು ನೊಣ ಮತ್ತು ಜೇನು ನೊಣ ಎರಡು ಒಂದೇ ಜಾತಿಯವೂ ಆದರೂ ಜೇನು ಹುಳ ಜೇನು ಹುಡುಕಿದರೆ ನೊಣ ಕೊಳಕನ್ನು ಹುಡುಕುತ್ತದೆ ಅವರವರ ಯೋಗ್ಯತೆಗೆ ತಕ್ಕಂತೆ ಅವರವರ ವರ್ತನೆ ಇರುತ್ತದೆ ಸ್ನೇಹಿತರೆ ಜೀವನದಲ್ಲಿ ಎಲ್ಲ ನನ್ನವರು ಎನ್ನುವುದು ಭ್ರಮೆ ನಾನು ನನ್ನದು ಎನ್ನುವುದು ಸ್ವಾರ್ಥ ಅವರು ನನ್ನವರು ಎಂಬುದು ಶುದ್ಧ ಸುಳ್ಳು ನಿನಗಾಗಿ ನೀನು ಎಂಬುವುದಷ್ಟೇ ಸತ್ಯ ಯಾರಿಂದಲೂ ಏನನ್ನು ಬಯಸದೆ ಇರುವುದೇ ಸೌಖ್ಯ ಸತ್ಯದ ದಾರಿಯಲ್ಲಿ ನಡೆಯುವಂತಹ ಜನರಿಗೆ ಅಡ್ಡಿ ಆತಂಕಗಳು ಸಮಸ್ಯೆಗಳು ಅವಶ್ಯಕವಾಗಿ ಬರುತ್ತವೆ ಆದರೆ ಪರಮಾತ್ಮನು ಅವರ ಜೀವನದ ದೋಣಿಯನ್ನು ಎಂದಿಗೂ ಮುಳುಗಲು ಬಿಡುವುದಿಲ್ಲ ಸ್ನೇಹಿತರೆ ಈ ಜಗತ್ತಿನಲ್ಲಿ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಯಾರ ಮನಸ್ಸಿಗೂ ತಾಗುವುದಿಲ್ಲವೋ ಯಾರು ಹೊಗಳುವುದಿಲ್ಲವೋ ಯಾರು ತೆಗಳುವುದಿಲ್ಲವೋ ಪರಿಪೂರ್ಣ ಜ್ಞಾನದಲ್ಲಿ ಸ್ಥಿರವಾಗಿ ಇರುತ್ತಾರೆ ಜೀವನದಲ್ಲಿ ನೀವು ಮತ್ತೊಬ್ಬರಿಗೆ ಕೊಡುವಷ್ಟು ಬೆಳೆಯದಿದ್ದರೂ ಪರವಾಗಿಲ್ಲ ಆದರೆ ಇರುವುದರಲ್ಲಿ ಹಂಚಿ ತಿನ್ನುವಷ್ಟು ಮನಸ್ಸು ನಿಮ್ಮಲ್ಲಿ ಇದ್ದರೆ ಸಾಕೆನ್ನುವಷ್ಟು ಪರಮಾತ್ಮ ನಿಮಗೆ ಕೊಟ್ಟೆ ಕೊಡುತ್ತಾನೆ ನಾಳೆಯ ಒಳಿತಿಗಾಗಿ ಇಂದಿನ ಕೆಲಸ ಸಮಯವನ್ನು ಮೀಸಲಿಡುವುದು ತಪ್ಪಲ್ಲ ಆದರೆ ಬರೀ ನಾಳೆಯ ಚಿಂತೆಯಲ್ಲಿಯೇ ಇಂದಿನ ಸಂತೋಷವನ್ನು ಕಳೆದುಕೊಳ್ಳುವುದು ತಪ್ಪು ನಿಮ್ಮಲ್ಲಿ ಸತ್ಯ ನೀತಿ ಧರ್ಮವಿದ್ದರೆ ಕಾಯುವ ತಾಳ್ಮೆ ನಿಮ್ಮಲ್ಲಿದ್ದರೆ ಹಾರಾಡಿ ಮೆರೆದವರನ್ನು ತೂರಾಡಿ ಹೋಗುವಂತೆ ನಿಮ್ಮ ಕಣ್ಣಾರೆ ನೀವು ನೋಡಿಯೇ ನೋಡುತ್ತೀರಾ ಒಳ್ಳೆಯವರು ಸಂತಸ ಕೊಡುತ್ತಾರೆ ಕೆಟ್ಟವರು ಅನುಭವ ನೀಡುತ್ತಾರೆ ದುಷ್ಟರು ಪಾಠ ಕಲಿಸುತ್ತಾರೆ ಉತ್ತಮರಾದವರು ಸವಿನೆನಪನ್ನು ಕೊಡುತ್ತಾರೆ ಆದ್ದರಿಂದ ಜೀವನದಲ್ಲಿ ಇಂತಹ ಜನರನ್ನು ನಾವು ದೂಷಿಸಬಾರದು ಎಲ್ಲರಿಂದಲೂ ಒಂದಲ್ಲ ಒಂದು ರೀತಿಯ ಪಾಠ ಕಲಿಯಬಹುದು ಸಮಸ್ಯೆಗಳನ್ನು ಸೃಷ್ಟಿಸಲು ಬಯಸುವವರು ಸಮಯಕ್ಕಾಗಿ ಕಾಯುವರು ಅದೇ ಪರಿಹಾರ ಬಯಸುವವರು ಸಹನೆಯಿಂದ ಕಾಯುವರು ನೀವು ಸ್ವಾರ್ಥದಿಂದ ಸಂಬಂಧಗಳನ್ನು ಕಟ್ಟಲು ಎಷ್ಟೇ ಪ್ರಯತ್ನಿಸಿದರೂ ಅವು ಎಂದಿಗೂ ಕೆಲಸ ಮಾಡುವುದಿಲ್ಲ ಮತ್ತು ಪ್ರೀತಿಯಿಂದ ಕಟ್ಟಲಾದ ಸಂಬಂಧಗಳನ್ನು ಮುರಿಯಲು ನೀವು ಎಷ್ಟೇ ಪ್ರಯತ್ನಿಸಿದರೂ ಅವು ಎಂದಿಗೂ ಮುರಿಯುವುದಿಲ್ಲ ಇತಿಹಾಸದಲ್ಲಿ ಗೆದ್ದವನಿಗೆ ಗೆದ್ದವನು ಎನ್ನುವ ಜಾಗವಿದೆ ಹಾಗೆಯೇ ಸೋತವನಿಗೆ ಇಂಥವನ ಜೊತೆ ಸೆಣಸಾಡಿ ಸೋತ ಎನ್ನುವ ಜಾಗವಿದೆ ಆದರೆ ನಿಂತುಕೊಂಡು ನೋಡುವವನಿಗೆ ಮತ್ತು ನಗುವವನಿಗೆ ಚರಿತ್ರೆಯಲ್ಲಿ ಎಲ್ಲಿಯೂ ಜಾಗವಿಲ್ಲ ಇತಿಹಾಸದ ಪುಟಗಳಲ್ಲಿ ಗೆದ್ದವರು ಮತ್ತು ಸೋತವರಿಗೆ ಮಾತ್ರ ಸ್ಥಾನ ತುಂಬಲಾಗಿದೆ ಒಬ್ಬರ ಅಸಹಾಯಕತೆಯನ್ನು ನಿಂತು ನೋಡಿ ನಕ್ಕವರು ಗಾಳಿ ಮಾತಿನಂತೆ ತೂರಿ ಹೋಗುತ್ತಾರೆ ನಿಮ್ಮ ವಿರುದ್ಧ ಸಂಚು ಹಾಕಲು ಪ್ರಯತ್ನಿಸುತ್ತಿದ್ದಾರೆ ಎಂದರೆ ಅರ್ಥ ಮಾಡಿಕೊಳ್ಳಿ ನೀವು ಎಷ್ಟು ಬಲಶಾಲಿ ಎಂದು ಅವರು ಅಂದಿಕೊಂಡಿದ್ದಾರೆ ಎಂದು ನೀವು ತಿಳಿದುಕೊಳ್ಳಿ ಜೀವನದಲ್ಲಿ ನಮ್ಮನ್ನು ಪ್ರೀತಿಸುವವರನ್ನು ನಾವು ಉಪಯೋಗಿಸಿಕೊಳ್ಳಬಾರದು ನಾವು ಅಗತ್ಯ ಇದೆ ಎಂದು ಗೊತ್ತಾದ ಮೇಲೆ ತಪ್ಪಿಸಿಕೊಂಡು ಓಡಾಡಬಾರದು ನಮ್ಮನ್ನು ನಂಬಿದವರಿಗೆ ಮೋಸ ಮಾಡಬಾರದು ಮತ್ತು ನಮಗೆ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬಾರದು ಈ ಬದುಕು ನಿಧಾನವಾಗಿ ಪಾಠ ಕಲಿಸುತ್ತದೆ ನಿಮ್ಮತನವನ್ನು ಅಡವಿಟ್ಟು ಯಾರನ್ನು ಪ್ರೀತಿಸುವ ಅಗತ್ಯವಿಲ್ಲ ಯಾಕೆಂದರೆ ಇಲ್ಲಿ ಯಾರೂ ಶಾಶ್ವತವಲ್ಲ ನೆನಪಿಡಿ ಸ್ನೇಹಿತರೆ ವಾದ ಸಂದರ್ಭವನ್ನು ಗೆಲ್ಲುತ್ತದೆ ವ್ಯಕ್ತಿತ್ವವನ್ನು ಕಳೆದುಕೊಳ್ಳುತ್ತದೆ ತಾಳ್ಮೆ ಸಂದರ್ಭದಲ್ಲಿ ಸೋತರು ವ್ಯಕ್ತಿತ್ವವನ್ನು ಗೆಲ್ಲುತ್ತದೆ ಅವಮಾನಿಸಿದವರೊಡನೆ ಜಗಳವಾಡುವ ಬದಲು ಅವರ ಎದುರು ಬೆಳೆದು ಬದುಕುವುದೇ ನಾವು ನೀಡುವ ಉತ್ತಮವಾದ ಉತ್ತರವಾಗಿರಬೇಕು ಕೆಲವು ಬಾರಿ ನಮ್ಮನ್ನು ದ್ವೇಷಿಸುವವರಿಗೆ ದಂಡಿಸಬೇಕು ಎನ್ನುವ ಅವಶ್ಯಕತೆಯೇ ಇಲ್ಲ ನಮ್ಮ ನಗು ನಮ್ಮ ಮೌನ ಹಾಗೂ ನಿರ್ಲಕ್ಷ್ಯವೇ ಸಾಕು ಯಾಕೆಂದರೆ ಸ್ನೇಹಿತರೆ ಶಬ್ದಗಳಿಗಿಂತ ಮೌನವು ಹೆಚ್ಚಿನ ಕೆಲಸವನ್ನು ಮಾಡುತ್ತದೆ ಆದ್ದರಿಂದ ನಾವು ಆದಷ್ಟು ನಾಲಿಗೆ ಚಪಲಕ್ಕೆ ಕಡಿವಾಣ ಹಾಕಿ ಮೌನವಾಗಿ ಕೆಲಸ ಮಾಡುವುದನ್ನು ಕಲಿಯಬೇಕು ಜೀವನದಲ್ಲಿ ನೀವು ಗೆಲ್ಲಬೇಕಾದರೆ ಪ್ರಮುಖವಾಗಿ ಈ ಮೂರು ಅಂಶಗಳನ್ನು ನೀವು ಯಾರೊಂದಿಗೂ ಕೂಡ ಹೇಳಿಕೊಳ್ಳಬೇಡಿ ಒಂದು ವೇಳೆ ನೀವು ಹೇಳಿಕೊಳ್ಳುವುದೇ ಆದರೆ ನಿಮ್ಮ ಕೆಲಸಗಳಲ್ಲಿ ಆಗಲಿ ನಿಮ್ಮ ಗುರಿಗಳನ್ನಾಗಲಿ ನೀವು ಸಂಪೂರ್ಣವಾಗಿ ಮರೆತು ಬಿಡಬೇಕಾಗುತ್ತದೆ ಏಕೆಂದರೆ ಇವುಗಳನ್ನು ಬೇರೆಯವರಿಗೆ ಹೇಳಿಕೊಂಡರೆ ನಿಮ್ಮ ಯಾವ ಕೆಲಸವೂ ಕೂಡ ಆಗುವುದಿಲ್ಲ ಅವುಗಳಲ್ಲಿ ಮೊದಲನೆಯದು ನಿಮ್ಮ ನೋವು ನಿಮ್ಮ ನೋವು ಎಷ್ಟೇ ಇರಲಿ ಅದನ್ನು ಯಾರ ಬಳಿಯಲ್ಲಿಯೂ ಕೂಡ ನೀವು ಹೇಳಿಕೊಳ್ಳಲು ಹೋಗಬಾರದು ಜೀವನದಲ್ಲಿ ಎಂತಹವರಿಗೆ ಆದರೂ ತಮ್ಮದೇ ಆದ ಸಮಸ್ಯೆಗಳು ನೋವುಗಳು ಸಂಕಷ್ಟಗಳು ಇರುತ್ತವೆ ಹಾಗಂತ ಪ್ರತಿಯೊಬ್ಬರ ಬಳಿಯಲ್ಲಿಯೂ ನಾವು ಅದನ್ನು ಹೇಳಿಕೊಂಡರೆ ಅವರು ನಮ್ಮನ್ನು ನೋಡುವಂತಹ ದೃಷ್ಟಿಯೇ ಬದಲಾಗಬಹುದು ದೃಷ್ಟಿ ಚೆನ್ನಾಗಿದ್ದರೆ ಮಾತ್ರ ನಾವು ಜೀವನದಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುವುದು ಹಾಗಾಗಿ ಯಾರ ಹತ್ತಿರವೂ ಕೂಡ ಏನನ್ನು ಹೇಳಲು ಹೋಗಬಾರದು ಮುಖ್ಯಘಟ್ಟದಲ್ಲಿ ನೀನು ನಿನ್ನ ನೋವುಗಳನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳಬಾರದು ಒಂದು ವೇಳೆ ನೀನು ಹಂಚಿಕೊಂಡೆ ಎಂದಾದರೆ ಅವರು ನಿಮ್ಮನ್ನು ಕೀಳಾಗಿ ನೋಡುವಂತಹ ಸಂದರ್ಭ ಎದುರಿಗೆ ಬರಬಹುದು ಇದರಿಂದಾಗಿ ನೀವು ನಿಮ್ಮ ಗುರಿಯನ್ನು ತಲುಪಲು ಸ್ವಲ್ಪ ಅಡೆತಡೆಗಳನ್ನು ಎದುರಿಸಬೇಕಾಗುತ್ತದೆ ಏಕೆಂದರೆ ಇಲ್ಲಿ ನಿಮ್ಮ ನೋವುಗಳಿಗೆ ಸ್ಪಂದಿಸುವಂತಹ ಜನಗಳಿಗಿಂತ ನಿಮ್ಮ ನೋವುಗಳನ್ನು ನೋಡಿ ನಗುವಂತಹವರೇ ಹೆಚ್ಚಾಗಿ ಇದ್ದಾರೆ ಹಾಗಾಗಿ ಯಾರ ಬಳಿಯಲ್ಲಿಯೂ ಕೂಡ ನಿಮ್ಮ ನೋವುಗಳನ್ನು ಹೇಳಿಕೊಳ್ಳಲು ಹೋಗಬೇಡಿ ಈ ಜೀವನದಲ್ಲಿ ಯಶಸ್ವಿ ಎನ್ನುವುದು ಸಿಗಲೇಬೇಕಾದರೆ ಸಂಕಷ್ಟಗಳನ್ನು ಎದುರಿಸಲೇಬೇಕು ನಿಮ್ಮ ನೋವುಗಳೇ ಯಶಸ್ಸಿನ ಮುಖ್ಯ ಭಾಗವಾಗಿ ಇರಬೇಕು ಆ ನೋವುಗಳನ್ನು ನಿಮ್ಮಲ್ಲಿಯೇ ನುಂಗಿಕೊಂಡು ಕಷ್ಟಗಳನ್ನು ನಿಮ್ಮಲ್ಲಿಯೇ ಬಂಧಿಸಿಕೊಂಡು ಮುಂದೆ ನಡೆಯುವುದನ್ನು ಕಲಿತುಕೊಳ್ಳಬೇಕು ಜೀವನದಲ್ಲಿ ಕಷ್ಟಗಳು ಬಂದಿದೆ ಅಂತ ಬಿಟ್ಟು ಬಿಡಬೇಡಿ ಇವತ್ತಿನ ದಿನ ಕಷ್ಟವಾಗಿ ಇರಬಹುದು ನಾಳೆ ಅದಕ್ಕಿಂತ ಕೆಟ್ಟದಾಗಿಯೂ ಇರಬಹುದು ಹಾಗಾಗಿ ಬಂದಿರುವುದನ್ನೆಲ್ಲವನ್ನು ಬಂದಂತೆ ಸ್ವೀಕರಿಸುತ್ತಾ ಮುಂದುವರೆಯಬೇಕು ಆದರೆ ಮುಂದೊಂದು ದಿನ ಎಲ್ಲವೂ ಕೂಡ ಸಂತೋಷದಾಯಕವಾಗಿ ನಮ್ಮ ಜೀವನದಲ್ಲಿ ಬಂದೇ ಬರುತ್ತವೆ ಎನ್ನುವಂತಹ ಭರವಸೆಯನ್ನು ಎಂದಿಗೂ ಕೂಡ ಜೀವನದಲ್ಲಿ ಕಳೆದುಕೊಳ್ಳಬಾರದು ಸ್ನೇಹಿತರೆ ಒಂದು ವೇಳೆ ನೀವು ಏನಾದರೂ ತಪ್ಪು ಮಾಡಿದಾಗ ಅದನ್ನು ಮುಜುಗರವಿಲ್ಲದೆ ಒಪ್ಪಿಕೊಂಡು ಸರಿಯಾದ ಮಾರ್ಗದಲ್ಲಿ ನಡೆಯುವುದನ್ನು ಮೊದಲು ಕಲಿತು ಬಿಡಿ ಏಕೆಂದರೆ ಇಲ್ಲಿ ಯಾರು ಹೋಗುವಾಗ ಏನನ್ನೂ ಕೂಡ ತೆಗೆದುಕೊಂಡು ಹೋಗುವುದಿಲ್ಲ ಬರುವಾಗಲೂ ಕೂಡ ಒಂಟಿ ಹೋಗುವಾಗಲೂ ಕೂಡ ಒಂಟಿ ಹಾಗಾಗಿ ನಾನು ನನ್ನದು ನಾನೇ ದೊಡ್ಡವನು ಎನ್ನುವಂಥ ಅಹಮನ್ನು ಜೀವನದಿಂದ ತೊರೆದು ಹಾಕಬೇಕು ಇನ್ನು ಎರಡನೆಯದಾಗಿ ಸ್ನೇಹಿತರೆ ನಿಮ್ಮ ಗುರಿ ನಿಮ್ಮ ಗುರಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಬೇರೆಯವರಿಗೆ ಹೇಳಲು ಹೋಗಬಾರದು ನೀವು ನಡೆಯುವ ದಾರಿಯಲ್ಲಿ ನಿಮಗೆ ಕೆಲವು ಅಡೆತಡೆಗಳು ಬರುವುದು ಸಹಜ ಹಾಗಂತ ಅಲ್ಲೇ ಸೋತುಕೊಂಡು ಕೆಳಗೆ ಬೀಳಲು ಹೋಗಬಾರದು ಅದನ್ನು ಎದುರಿಸಿ ನಿಂತು ಗೆಲ್ಲಬೇಕು ಅದೃಷ್ಟದಲ್ಲಿ ನಂಬಿಕೆ ಇಡಬೇಡಿ ಪರಿಶ್ರಮದಲ್ಲಿ ನಂಬಿಕೆಯನ್ನು ಇಡಿ ಈ ಹಾದಿ ನಿಮಗೊಂದು ಒಳ್ಳೆಯ ದಾರಿಯನ್ನು ತಂದು ಕೊಟ್ಟೇ ಕೊಡುತ್ತದೆ ಆದರೆ ನೀವು ನಿಮ್ಮ ಗುರಿಗಳನ್ನು ಮುಟ್ಟುವ ಹಾದಿಯಲ್ಲಿ ಯಾರೊಂದಿಗೂ ಕೂಡ ನಿಮ್ಮ ಗುರಿಯ ಬಗ್ಗೆ ನಿಮ್ಮ ಕನಸಿನ ಬಗ್ಗೆ ಎಂದಿಗೂ ಕೂಡ ತುಟಿ ಬಿಚ್ಚಲು ಹೋಗಲೇಬಾರದು ಏಕೆಂದರೆ ನೀವು ಮತ್ತೊಬ್ಬರ ಬಳಿಯಲ್ಲಿ ಹೇಳಿದರೆ ಅವರು ನಿಮ್ಮ ದಾರಿಯನ್ನೇ ಅವರು ತಪ್ಪಿಸುವಂತಹ ಸಂದರ್ಭ ಹೆಚ್ಚಾಗಿರುತ್ತದೆ ನೆನಪಿಡಿ ಸ್ನೇಹಿತರೆ ಯಾರ ಹತ್ತಿರವೂ ಕೂಡ ನಾನು ಇದನ್ನ ಮಾಡಿದ್ದೇನೆ ನಾನು ಇದನ್ನ ಮಾಡುತ್ತೇನೆ ನಾನು ಇದನ್ನ ಮಾಡಿಯೇ ತೀರುತ್ತೇನೆ ನನ್ನ ಕನಸುಗಳನ್ನು ನನಸು ಮಾಡಿಯೇ ತೀರುತ್ತೇನೆ ನಾನು ಏನು ಅಂತ ಎಲ್ಲರಿಗೂ ಕೂಡ ಗೊತ್ತಾಗುತ್ತದೆ ಅಂತ ಯಾರ ಹತ್ತಿರವೂ ಕೂಡ ಹೇಳಲು ಹೋಗಲೇಬಾರದು ನಮ್ಮ ಸಾಧನೆಯ ಮೂಲಕ ಉತ್ತರವನ್ನು ಕೊಡಬೇಕೇ ವಿನಃ ಈ ರೀತಿಯಾಗಿ ಕೇವಲ ಮಾತಿನ ಮುಖಾಂತರ ನಾವು ಯಾರ ಬಳಿಯಲ್ಲಿಯೂ ಕೂಡ ಚರ್ಚೆಗಳನ್ನಾಗಲಿ ಕನಸುಗಳನ್ನಾಗಲಿ ಹೇಳಿಕೊಳ್ಳುವುದಾಗಲಿ ಮಾಡಲು ಹೋಗಲೇಬಾರದು ಅದೆಷ್ಟೇ ಆತ್ಮೀಯತೆ ಇರುವ ವ್ಯಕ್ತಿಯಾದರೂ ಸರಿಯೇ ನಿಮ್ಮ ಗುರಿಗಳ ಬಗ್ಗೆ ನಿಮ್ಮ ಕನಸಿನ ಬಗ್ಗೆ ಹೇಳಿಕೊಳ್ಳಬಾರದು ಏಕೆಂದರೆ ನಿಮ್ಮ ಗುರಿಯ ಬಗ್ಗೆ ನೀವು ಅವರಿಗೆ ಹೇಳಿದಾಗ ಅವರು ನಿಮ್ಮ ದಾರಿಯನ್ನು ತಪ್ಪಿಸುವಂತಹ ಕೆಟ್ಟ ಕೆಲಸವನ್ನು ಮಾಡಬಹುದು ಹಾಗಾಗಿ ಅಂತವರಿಂದ ಹಾಗೂ ಅಂತವರ ಬಳಿಯಲ್ಲಿ ನಿಮ್ಮ ಕನಸಿನ ಬಗ್ಗೆ ಹೇಳುವ ಮುನ್ನ ಸ್ವಲ್ಪ ಯೋಚನೆಯನ್ನು ಮಾಡಿ ನಿಮ್ಮ ದಾರಿಯಲ್ಲಿ ಹೋಗುವುದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅವರು ನಿಮ್ಮನ್ನು ಬಿಡುವುದಿಲ್ಲ ಜೀವನದಲ್ಲಿ ನೀವು ನಿಮ್ಮ ಗುರಿಯನ್ನು ತಲುಪಬೇಕಾದರೆ ನೀವು ನಿಮ್ಮ ಒಂದೇ ಮನಸ್ಥಿತಿಯಿಂದ ನಿರಂತರವಾಗಿರುವಂತಹ ಪ್ರಯತ್ನವನ್ನು ಮಾಡಬೇಕು ಆಗ ಮಾತ್ರ ಗೆಲುವು ಎನ್ನುವುದು ನಿಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತದೆ ಸ್ನೇಹಿತರೆ ಯಾವುದೇ ಕೆಲಸವಾಗಲಿ ಕೆಲಸಗಳಲ್ಲಿ ಸಣ್ಣದು ದೊಡ್ಡದು ಎನ್ನುವುದು ಯಾವುದು ಕೂಡ ಇಲ್ಲ ಯಾವುದೇ ಕೆಲಸವಾದರೂ ಸರಿ ನಾವು ಆ ಒಂದು ಕೆಲಸದಲ್ಲಿ ನಿರಂತರವಾಗಿರುವಂತಹ ಪರಿಶ್ರಮವನ್ನು ನಿರಂತರವಾಗಿರುವಂತಹ ಶ್ರಮವನ್ನು ವಹಿಸಿದಾಗ ಮಾತ್ರ ನಾವು ಅಂದುಕೊಂಡಿರುವಂತಹ ಗೆಲುವನ್ನು ಸಾಧಿಸಲು ಸಾಧ್ಯವಾಗುವುದು ಇನ್ನು ಮೂರನೆಯದಾಗಿ ನಿಮ್ಮ ಯಶಸ್ಸಿನ ಗುಟ್ಟು ಯಾವ ವ್ಯಕ್ತಿಗೂ ಕೂಡ ನಿಮ್ಮ ಯಶಸ್ಸಿನ ಗುಟ್ಟನ್ನು ಹೇಳಲು ಹೋಗಲೇಬಾರದು ನೀವು ನಿಮ್ಮ ಮನಸ್ಸಿನ ಗುಟ್ಟನ್ನು ಹಾಗೂ ಯಶಸ್ಸಿನ ಗುಟ್ಟನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳಬಾರದು ಏಕೆಂದರೆ ನಿಮ್ಮ ದಾರಿಯನ್ನು ಅವರೂ ಕೂಡ ನಕಲು ಮಾಡುತ್ತಾರೆ ಒಂದು ವೇಳೆ ಅವರು ಅದರಲ್ಲಿ ಯಶಸ್ವಿಯಾದರೆ ನಿಮ್ಮನ್ನು ಹೊಗಳಲು ಸಾಧ್ಯವಿಲ್ಲ ಅದೇ ಒಂದು ವೇಳೆ ಅದರಲ್ಲಿ ವಿಫಲವಾದರೆ ಎಲ್ಲರೊಂದಿಗೂ ಕೂಡ ನಿನ್ನಿಂದ ನಾನು ಸೋತೆ ಎನ್ನುವುದಾಗಿ ಹೇಳಿಕೊಂಡು ಬರುತ್ತಾರೆ ಹಾಗಾಗಿ ನಿಮ್ಮ ಯಶಸ್ಸಿನ ಗುಟ್ಟನ್ನು ಯಾರೊಂದಿಗೂ ಕೂಡ ಹೇಳಲು ಹೋಗಲೇಬಾರದು ನಿಮ್ಮ ಮೊದಲನ ಗೆಲುವಿನ ನಂತರ ವಿಶ್ರಾಂತಿಯನ್ನು ಯಾವುದೇ ಕಾರಣಕ್ಕೂ ಕೂಡ ತೆಗೆದುಕೊಳ್ಳಬಾರದು ಯಾಕೆ ಗೊತ್ತಾ ಸ್ನೇಹಿತರೆ ಎರಡನೆಯ ಪ್ರಯತ್ನದಲ್ಲಿ ಒಂದು ವೇಳೆ ನೀವು ಸೋತು ಹೋದರೆ ನಿನ್ನ ಮೊದಲಿನ ಗೆಲುವನ್ನು ಕೇವಲ ಅದೃಷ್ಟ ಎಂದು ಹೀಯಾಳಿಸುವುದಕ್ಕೆ ಬಹಳ ಜನ ಕಾಯುತ್ತಿರುತ್ತಾರೆ ಹಾಗಾಗಿ ಜೀವನದಲ್ಲಿ ನಿರಂತರವಾಗಿರುವಂತಹ ಪ್ರಯತ್ನವನ್ನು ಮಾಡಬೇಕು ನಿರಂತರವಾಗಿ ಒಂದಲ್ಲ ಒಂದು ಗೆಲುವನ್ನು ಸಾಧಿಸಿದ ನಂತರದಲ್ಲಿ ಮತ್ತೆ ಮತ್ತೆ ಪ್ರಯತ್ನವನ್ನು ಮಾಡುತ್ತಲೇ ಇರಬೇಕು ಈ ವಿಷಯವನ್ನು ನೀವು ನಿಮ್ಮ ಜೀವನದಲ್ಲಿ ಯಾರೊಂದಿಗೂ ಕೂಡ ಹಂಚಿಕೊಳ್ಳದೇ ಇದ್ದರೆ ನೀವು ನಿಮ್ಮ ಜೀವನದಲ್ಲಿ ಯಶಸ್ಸಿನ ಉತ್ತುಂಗಕ್ಕೆ ಏರೇ ಏರುತ್ತೀರಾ ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಕೂಡ ಸಾಧ್ಯವಾಗುವುದೇ ಇಲ್ಲ ಸ್ನೇಹಿತರೆ ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ ಸಂತೋಷವಾಗಿ ಬಾಳಿರಿ ಧನ್ಯವಾದಗಳು